Ballari ಯಿಂದ ನನ್ನ ಕೊಲೀಗ್ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Veeresh.
Good afternoon Harish.
ಅವ್ರಿಗೆ ಯಾಕೆ ಇಲ್ಲಿ ಉಸಾಬರಿ?
ಹರೀಶ್, Ballari ಯಲ್ಲೇ ಇರ್ತಕ್ಕಂಥ ತುಂಗಭದ್ರಾ ಜಲಾಶಯ ಏನಿದೆ, ಈ ಜಲಾಶಯದ ನೀರು Ballari ಯ 3 ತಾಲೂಕುಗಳ ಮೂಲಕ ಮುಂದೆ ಆಂಧ್ರ ಮತ್ತು ತೆಲಂಗಾಣಕ್ಕೆ ಹೋಗುತ್ತೆ. ಹೀಗಾಗಿ ಇಲ್ಲಿನ ರೈತರು ಭತ್ತವನ್ನ ನಾಟಿ ಮಾಡಿದ್ರೆ ರೈತರು ಕದ್ದು ನೀರನ್ನ ತೆಗೆದುಕೊಳ್ಬಹುದು. ಹೀಗಾಗಿ ನೀವು ಯಾರು ಸಹ ನಾಟಿಯನ್ನ ಮಾಡಲೇಬಾರದು ಅಂತಂದು ಹೇಳಿ ಆಂಧ್ರದ ಪೊಲೀಸರ ಮೂಲಕ ಇವತ್ತು ಹಳ್ಳಿ ಹಳ್ಳಿಗಳಿಗೆ ಬಂದು ಡಂಗರವನ್ನ ಸಾರ್ತಾ ಇದ್ದಾರೆ. ಈ ಮೂಲಕ ಏನು ಡ್ಯಾಮ್ ನಮ್ದೇ ಆದ್ರೂ ಸಹ, ನೀರ್ ನಮ್ದೇ ಆದ್ರೂ ಸಹ ಆಂಧ್ರದ ಪೊಲೀಸರ ದಬ್ಬಾಳಿಕೆಗೆ ರಾಜ್ಯದ ರೈತರು ನಲುಗ್ತಾ ಇದ್ದಾರೆ ಅಂತ ಹೇಳ್ಬೋದು ಹರೀಶ್.
ಈಗ ರೈತರು ಏನ್ ಮಾಡ್ತಾರಂತೀಗ?
ಈಗಾಗಲೇ ಎಲ್ಲ ರೈತರು ಸಹ ಮಾತುಕತೆ ಮಾಡ್ತಾ ಇದ್ದಾರೆ. ಕರ್ನಾಟಕದ ಒಳಗಡೆ ಬಂದು ಆಂಧ್ರದ ಪೊಲೀಸರು ಡಂಗರ ಸಾರ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ನೀರನ್ನ ನಾವ್ ಯಾಕೆ ಬಳಸ್ಕೋಬಾರ್ದು? ಎರಡನೇ ಈ ಸಾರಿ ಡ್ಯಾಮು ಸಹ ಫುಲ್ ಆಗಿದೆ, ಎರಡನೇ ಬೆಳೆಗೆ ಯಾಕೆ ನೀರು ನಾವು ತೆಗೆದುಕೊಳ್ಬಾರ್ದು, ನಾವು ನಾಟಿಯನ್ನ ಮಾಡೇ ತೀರ್ತೀವಿ ಅಂತ ಹೇಳಿ ಕೆಲ ರೈತರು ಮಾತನಾಡ್ಕೋತಾ ಇದ್ದಾರೆ. ಆದ್ರೆ ತುಂಗಭದ್ರಾ ಜಲಾಶಯದ ಅಧಿಕಾರಿಗಳು ಮತ್ತು ಏನು Ballari ಮತ್ತು ರಾಯಚೂರು, ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಯಾವ ರೀತಿಯಾದಂತಹ ತೀರ್ಮಾನವನ್ನ ಕೈಗೊಳ್ತಾರೆ, ಆಂಧ್ರ ಪೊಲೀಸರು ರಾಜ್ಯದೊಳಗೆ ಮಧ್ಯಪ್ರವೇಶವನ್ನ ಮಾಡಿ ರಾಜ್ಯದ ರೈತರ ವಿರುದ್ಧ ಡಂಗರವನ್ನ ಸಾರ್ತಾ ಇರೋದ್ರ ಬಗ್ಗೆ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ರೈತರು ಕಾದ್ ನೋಡ್ತಾ ಇದ್ದಾರೆ ಹರೀಶ್.
ಬಿಡಿ ಬಿಡಿ, ಜನಹಿತ ಕಾಯ್ತಾರೆ ಜನಪ್ರತಿನಿಧಿಗಳು, ಏನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. Let's see ನಮ್ಮ ಜನಪ್ರತಿನಿಧಿಗಳು ಏನು ಹೇಳ್ತಾರೆ, ಏನು ಮಾಡ್ತಾರೆ ನೋಡೋಣ. Thank you Veeresh ಈ ಕ್ಷಣದ ಮಾಹಿತಿಗಾಗಿ.
3 ತಿಂಗಳ ಫಲಕ ಬ್ಯಾಸಿಗೆ ನೀರಿಲ್ಲ, ಹಚ್ಚಬಾರ್ದು, ಒಣ ಫಲ ಯಾವ್ದನ ಬದಪೋ.
ಯಾವ ರೋಡ್ ಬರ್ತೀರಾ?
3 ತಿಂಗಳ ಫಲಕ ಬ್ಯಾಸಿಗೆ ನೀರಿಲ್ಲ, ಹಚ್ಚಬಾರ್ದು, ಒಣ ಫಲ ಯಾವ್ದನ ಬದಪೋ.
ಯಾವ ರೋಡ್ ಬರ್ತೀರಾ?
ಹೊಲಗೊಂದನ್ ಬಿಟ್ಟೆ.